ನೋಡ್ತಾ ಇರ್ಬೋದು ಸ್ನೇಹಿತರೆ, ರಾಮನಗರ ಜಿಲ್ಲೆಯಲ್ಲಿ ಚನ್ನಪಟ್ಟಣ ಸಿಟಿನೇ ಒಂದು ಕೈ ಮೇಲು ಅನ್ನೋದನ್ನು ಸಾಬೀತು ಮಾಡಿಬಿಡ್ತು. ಯಾಕೆ ಅಂತಂದರೆ ನೋಡಿ, ಚನ್ನಪಟ್ಟಣ ಸೆಂಟ್ರ್ ಸಿಟಿ ಒಳಗಡೆ ಒಂದು ಹೋರಿ ಸಾಕಿದ್ದಾರೆ ನಮ್ಮ ಸ್ನೇಹಿತರು. ಅದು ಹೆಂಗೆ ಅಂತಂದರೆ ಇದು ಸಿಟಿ ಮಧ್ಯ ಇದು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಫುಲ್ಲು ಕಬ್ಬಣ್ಣ ಬಂದ್ಬಿಟ್ಟಿದೆ. ಮೊದಲು ಸ್ವಲ್ಪ ಬಣ್ಣ ಚೆನ್ನಾಗಿತ್ತು, ಇವಾಗ ಬಣ್ಣ ಚೇಂಜ್ ಆಗಿದೆ. ಕಾರಣ ಏನು ಅಂದರೆ ಸ್ವಲ್ಪ ಸುರುಳು ಜಾಸ್ತಿ ಹಾಕಿದ್ದಾರೆ, ಹಾಗಾಗಿ ಇದಾಗಿದೆ. ಬಾರಣ ಹಂಗೆ ತಿರುಗಿಸ್ಕೊಂಡು. ನೋಡ್ತಾ ಇರ್ಬೋದು, ಸ್ವಲ್ಪ ರ್ಯಾಶ್ ಹೋರಿ. ಯಾಕೆ ಅಂದರೆ ಅದು ಒಂಟಿ ಮನೇಲೇ ಮೇಯಿಸ್ತಾರೆ, ಅದರಿಂದ ಹೊರಗಡೆ ಬಿಡಲ್ಲ ಜಾಸ್ತಿ, ಹಂಗಾಗಿ ಸ್ವಲ್ಪ ರ್ಯಾಶು. ಬಾಣ ಆ ಕಡೆಯಿಂದ ತಿರುಗಿಸ್ಕೊಂಡು ನೋಡ್ರಿ, ನಮ್ಮ ಪಟಾಪಟಿ ಚಡ್ಡಿ ನೋಡ್ರಿ, ಸಿಟಿ ಒಳಗಡೆ ಚಡ್ಡಿ ಇಕ್ಕೊಂಡು. ಬನ್ನಿ, ನಡ್ರಿ ನಡ್ರಿ, ಹೋಗ್ಲಿ ಹೋಗ್ಲಿ, ಅದು ಹೋಗ್ಲಿ, ಅದು ಆಚೆಗೆ ಬಿಡಲ್ವಲ್ಲ, ಹಂಗಾಗಿ ನಿಂತ್ಕೊಳ್ಳಿ ಹಂಗೇನೆ. ನೋಡ್ತಾ ಇರ್ಬೋದು ಯಾವ ಥರ ಅಂದರೆ ಅದು ಎತ್ತರ ಗಿತ್ತರ ಎಲ್ಲ ತೋರಿಸಿರ್ತೀನಿ, ಹಂಗಾಗಿ ನೋಡ್ಕೊಳ್ಳಿ. ಹಾಗೇನೆ ಬಾಣ ಅಲ್ಲಿಗೆ ಮನೆ ತಕ್ಕೆ. ಇದು ನಾನು ಇವ್ರ ಮನೇಲಿ ಮಾಡ್ತಾರೆ ಎರಡನೇ ವೀಡಿಯೋ. ಇದಕ್ಕೂ ಮೊದಲೇ ನನ್ನ ಸ್ನೇಹಿತ NS ಫಾರ್ಮರ್ಗೆ ಒಂದು ವಿಡಿಯೋ ಮಾಡಿಕೊಟ್ಟಿದ್ದೆ, ಒಂದು ಒಂಟಿ ಕರ ಇತ್ತು ಅವ್ರ ಮನೇಲಿ. ಹಾಗಾಗಿ ಇವತ್ತು ಮತ್ತೆ ಅವ್ರ ಮನೆಗೆ ನಾನು ಬಂದಾಗ ಇದೊಂದು ಕರು ಇತ್ತು, ಹಾಗಾಗಿ ಒಂದು ವೀಡಿಯೋ ಮಾಡೋಣ ಅಂತೇಳಿ ಇದು ಮಾಡ್ತಿದ್ದೆ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ ತಮ್ಮ ಹೆಸರು?
ತಮ್ಮ ಹೆಸರು ಶಿವಬೀರಯ್ಯ.
ಶಿವಬೀರಯ್ಯ ಅಂತ. ಎಲ್ಲಿರೋದು ನಿಮ್ಮ ಊರು, address, taluk?
Channapatna church road, KR ಬಡಾವಣೆ.
KR ಬಡಾವಣೆ, ಚನ್ನಪಟ್ಟಣ ಚರ್ಚ್ ರೋಡು, ಮೇನ್ ರೋಡಿಂದ ಒಂದು 100 ಮೀಟ್ರು ನಿಮ್ಮ ಮನೆ.
ಹಾಂ, ಅಷ್ಟೇ.
ಮೇನ್ ರೋಡಿಂದ 100 ಮೀಟ್ರ್ ಸ್ನೇಹಿತರೆ. ಅಣ್ಣ ಮೊದಲಿಗೆ ನಮಸ್ಕಾರ. ನೀವು ಇದು ಏನು ಹೊಸ್ತಲ್ಲ ನಿಮಗೆ, ಎತ್ತು ಕರ ಕಟ್ಟೋದು, ಗಾಡಿ ಇದೆಲ್ಲ ನಿಮ್ಮ ಹೆಂಗೆ ಅಂದರೆ ಪ್ರತಿದಿನ ನಿತ್ಯದ ಹವ್ಯಾಸಗಳಾಗ್ಬಿಟ್ಟಿದೆ.
ಹೌದೌದು.
ಹಾಗಾಗಿ ಮೊದಲು ಎತ್ತುಗಳು ಕಟ್ತಿದ್ರಿ, ಇವತ್ತು ಎತ್ತನ್ನ ಬಿಟ್ಬಿಟ್ಟು, ಯಾಕೆ ಅಂದರೆ ನೀವು ಮೊದಲಿಂದನೂ ಎತ್ತು ಕರುಗಳನ್ನು ಕಟ್ಕೊಂಡೇ ಬಂದಿರೋದು.
ಹಾಂ, ಹೌದು.
ಎತ್ತುಗಳನ್ನು ಮಾರಿದ ಮೇಲೆ ಸ್ಟಾಪ್ ಮಾಡ್ದೇ ಏನಕ್ಕೆ ಇನ್ನೂ ದನಗಳನ್ನು ಮುಂದುವರಿಸ್ತಾ ಇದ್ದೀರ?
ಅಂದರೆ ಅದು ನಮ್ಮ ತಾತ ಮುತ್ತಾತರ ಕಾಲದಿಂದ ಸಾಕಿರೋದ್ರಿಂದ ಅದು ನಮ್ಮ ರಕ್ತದಲ್ಲೇ ಬಂದಂಗದೆ.
ಹಾಂ.
ಯಾಕೆಂದರೆ ನಮ್ಮ ತಾತ ಮುತ್ತಾತರ ಕಾಲದಿಂದನೂ ನಾಟಿ ಹಸುಗಳನ್ನ ಸಾಕ್ತಾನೆ ಇದ್ದೋ. ಆದರೆ ಕಡೆಯಲ್ಲಿ ಎತ್ತುಗಳನ್ನ ಸಾಕಬೇಕು ಅಂದರೆ ಅದಕ್ಕೆ ಆದಂಥ ಟೈಮ್ ಕೊಡಬೇಕು, ಮತ್ತು ಸ್ವಲ್ಪ ಲಘುವಾಗಿ ನೋಡ್ಕೋಬೇಕು. ಕರಗಳಾದರೆ ಸಣ್ಣ ಕರ ತತ್ತೀವಿ, ಒಂದು ಸ್ವಲ್ಪ ದಿನ ಇರ್ತದೆ, ಒಂದು 6 ತಿಂಗಳು ವರ್ಷ, ಒಂದು ಹಬ್ಬ ಆ ಥರ ಮಾಡ್ಕೊಂಡು ಬೇಕಾದ್ರೆ ಕೊಟ್ಬಿಡ್ಬೋದು. ಕಡೆಯಲ್ಲಿ ಎತ್ತು ಅಂದಾಗ ಅದಕ್ಕೆ ಜವಾಬ್ದಾರಿ ಇರ್ತದೆ ಮತ್ತು ಖರ್ಚು ಜಾಸ್ತಿ. ಹಂಗಾಗಿ ಈಗ ನನ್ನ ಕೆಲಸ ಅಂತ ಹೋದ್ಮೇಲೆ ಕಡೆಯಲ್ಲಿ ಎತ್ತು ಬಿಟ್ಟು ಕರುಗಳಿಗೆ ಬಂದ್ಬಿಟ್ಟಿದ್ದೀನಿ.
ಹೇಳಮ್ಮ. ಹ್ಞೂ.
ಒಂದು ಸೋಕಿಗೆ ಮನೆ ಹತ್ರ ಇರೋಕೆ ಅಂತ ಒಂದು ನಾಟಿ ಕರ ಅಷ್ಟೇ.
ಓಕೆ, ಇವಾಗ ಆದರೂ ಎತ್ತುಗಳು ಕಟ್ಟಿ ಮುಂದುವರ್ಸಿರ್ತಕ್ಕಂಥ ಒಂದು ಜೀವನ ಇವಾಗ ನಾನು ಹೆಂಗೆ ಬಿಡಲಿ ಅನ್ನೋದು ನಿಮ್ಮ ಒಂದು
ಹೌದು, ಅದು ಅದನ್ನ ಬಿಟ್ಟಿರೋಕ್ಕಾಗ್ದೇನೆ ಸದ್ಯಕ್ಕೆ ಒಂದಾರು ಸಾಕಣ ಅನ್ನೋದಕ್ಕೆ ಒಂದು.
ಸಾಕಣ ಅಂತ. ಆದರೂ ಸಿಟಿ ಸೆಂಟ್ರಲ್ ವೈದು ಏನು ಚನ್ನಪಟ್ಟಣ ಮೇನ್ ರೋಡ್ ಸಿಟಿಯಿಂದ ಬಸ್ ಸ್ಟಾಪಿಂದ ಒಂದು 100 ಮೀಟ್ರ್ ನಿಮ್ಮ ಮನೆ.
ಹೌದು ಹೌದು, ಹಾಂ, 100.
ಎಲ್ಲ ಒಂದು ಕಡೆ ಇದನ್ನು ಹೊಡ್ಕೊಂಡು ಹೋಗೋಕ್ಕೆ, ವಾಕ್ ಮಾಡ್ಸೋಕ್ಕೆ, ಹುಲ್ಲು ಅದು ಇದು ಎಲ್ಲ ನಿಮಗೆ ತೊಂದರೆ ಅಂತ ಅನಿಸಿಲ್ವಾ?
ಅಲ್ಲ, ಅದು ಹೊಡ್ಕೊಂಡು ಹೋಗಕ್ಕೆ ಸ್ವಲ್ಪ ರಿಸ್ಕ್ ಆದರೆ ಇಲ್ಲೇ ಓಡಾಡಿಸ್ತೀನಿ ಸಂಜೆ ಹೊತ್ತು.
ಹಾಂ
ಆದರೆ ತೋಟ ಒಂದು 2-3 ಕಿಲೋಮೀಟ್ರ್ ಇದೆ, ಆದರೂ ಅದು ಬೇಕೇ ಬೇಕು ಅಂದಮೇಲೆ 2 ಟೈಮ್ ಹುಲ್ಲು ತಗೊಂಬರ್ತೀವಿ, ಸಾಕಲೇಬೇಕು.
ಹಾಂ, ಸಾಕ್ತೀರಾ.
ಅದು ಆಸಕ್ತಿ ರಕ್ತದ ತಾತ ಮುತ್ತಾತರ ಕಾಲದಿಂದ ಬಂದಿರೋದ್ರಿಂದ ಅದು ಬಿಡೋಕ್ಕೆ ಮನಸ್ಸಿಲ್ಲ. ನಾನು ಇರೋ ತನಕನೂ ಮಾಡಬೇಕು ಅನ್ನೋದು ನನ್ನ ಆಸೆ. ಇನ್ನು ಎಷ್ಟೇ ಟೌನ್ ಬೆಳೆದ್ರೂ
ಅದೇ ಬೆಳೆದ್ರೂ ನೀವು ಬಿಡಲ್ಲ, ಮಾಡಬೇಕು ಅಂತ ಆಸೆ.
ಬಿಡಲ್ಲ, ಅದೊಂದು ಇರಬೇಕು ಅಂತ
ಆದರೆ ನೀವು ಫಸ್ಟ್ ಟೈಮು ನೋಡಿದಾಗ ನಮಗೆ ಪಟಾಪಟಿ ಚಡ್ಡಿ ಇತ್ತು, ಈ ಸತಿ ಚಡ್ಡಿ ಚೇಂಜ್ ಮಾಡಿಬಿಟ್ಟಿದ್ದೀರಾ,
ಅದು ಚೇಂಜ್ ಮಾಡಿಬಿಟ್ಟೆ.
ಇರಲಿ ಅಂತ. ಓಕೆ, ಈಗ ಇದನ್ನು ನೀವು ತಂದು ಎಷ್ಟು ತಿಂಗಳುಗಳಾಗಿರ್ಬೋದು?
ಒಂದು 3 ತಿಂಗಳಾಯ್ತು, 3-4 ತಿಂಗಳು.
3 ತಿಂಗಳು. ಚಿಕ್ಕ ಕರುನಾ ಅವಾಗ?
ಹಾಂ,
ಚಿಕ್ಕ ಕರು. ಯಾವ ಕಡೆಯಿಂದ ತಂದಿದ್ದು ನೀವು?
ಮಂಡ್ಯದಿಂದ, ಮಂಡ್ಯದ ಹತ್ರ ಇದು ಕನ್ಲಿ ಪಕ್ಕ ಊರು.
ಕಂದ್ಲಿ ಪಕ್ಕ, ಮಂಡ್ಯ ಕಂದ್ಲಿ ಪಕ್ಕ. ನೀವು ಆ ಊರಿಂದ ತಂದರೆ, ನೀವು ತಂದಾಗ ಏನು ಬೆಲೆ ಆಗಿತ್ತಿದು?
ನಮಗೆ 58,000 ಆಗಿ ಕಟ್ಟ.
58,000 ಅಲ್ಲೇ ಕಟ್ಟೋಣ, ಮಿಕ್ಕದ್ದು ನಿಮ್ಮ ಎಕ್ಸ್ಪೆನ್ಸಿವ್ ಚಾರ್ಜಸ್ಸು ಅದು ಇದು.
ಹಾಂ,
ಓಕೆ, ಇವಾಗ ಯಾರಾದರೂ ಬಂದು ಕೇಳಿದ್ರೆ ಕೊಡ್ತೀರಾ?
ಖಂಡಿತ ಕೊಡ್ತೀನಿ.
ಕೊಡ್ತೀರಾ? ಏನು ಮೋಸ ಏನಿಲ್ಲ?
ಏನೇನಿಲ್ಲ, ಬೆಳೀಲಿ, ಎಲ್ಲರೂ ಹೋಗಿ ಬೆಳೀಲಿ ಅದು.
ಅಥವಾ ಎಲ್ಲಾರ ಹೋಗಿ ಬೆಳೀಲಿ ಅನ್ನೋದು ನಿಮ್ಮ ಆಸೆ.
ಹೌದು.
ಓಕೆ, ಇವಾಗ ಇದಕ್ಕೆ ಏನೇನು ತಿಂಡಿ ಹಾಕ್ತಾಯಿದ್ದೀರಾ?
ಇದಕ್ಕೆ ರವೆ ಬೂಸ, ಮುಸ್ಕಿನ ಜೋಳದ ನುಚ್ಚು, ಚಕ್ಕೆ ಬೂಸ, ಕಡಲೆ ಬೂಸ, ಹಾಲು.
ಹಾಂ, ಹಾಲೂ ಕೂಡ ಕೊಡ್ತಾಯಿದ್ದೀರಾ. ಓ, ಅದಕ್ಕೆ ದನ ಸೀಮೆ ಹಸಿನ ಹಾಲು ಹಾಕಿರೋದಕ್ಕೆ ಸ್ವಲ್ಪ ಕಪ್ಪಾಗಿರೋದು. ಇವಾಗ ಜಾಡಕ್ಕೆ ಬಂತು ನೋಡಿ ಸ್ನೇಹಿತರೆ. ಇವರು ಬಿರೇಶಣ್ಣ ಅಂತ ನಮ್ಮ ಮೂಲತಃ ಚನ್ನಪಟ್ಟಣ ಸಿಟಿಯವರೇನೆ. ಕೆಲ್ಸಕ್ಕೆ ಹೋಗ್ತಾರೆ, ಕೈ ತುಂಬ ಲಕ್ಷಾಂತರ ರೂಪಾಯಿ ಸಂಬಳ ಬರ್ತದೆ. ಸಂಬಳ ಬಂದ್ರೂ ನೋಡಿ ಅಲ್ಲಿ ಮನೇಲಿ ಅಲ್ಲಿ ಕಾಣಿಸ್ತಾ ಇರ್ಬೋದು ಎತ್ತು ಗಾಡಿ. ಆ ಗಾಡಿ ಇದ್ದರೂ ಕೂಡ ಅದನ್ನು ಬಿಡಲಿಲ್ಲ, ಗಾಡಿ ಮನೇಲೇ ನಿಲ್ಸ್ಕೊಂಡವ್ರ ನೆನಪಿಗೆ. ಆದರೂ ಕೂಡ ಒಂದು ಎತ್ತನ್ನ ಅವರು ಕಟ್ಟಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ಒಂದು ಕರುನ ಅವರು ಮನೇಲಿ ಕಟ್ಟಿದ್ದಾರೆ. ಅಣ್ಣ, ನಿಮಗೆ ಈ ಹಳ್ಳಿ ಕಾರ್ನ ಯಾಕೆ ಕಟ್ಟಬೇಕು ಅನಿಸ್ತು? ಬೇರೆ ಏನಾದ್ರು ಮಾಡ್ಬೋದಿತ್ತಲ್ಲ?
ಅಲ್ಲ, ಅಂದ್ರೆ ಹಳ್ಳಿಕಾರ್ ಅಂತ ಇವಾಗ ಅದು ಫೇಮಸ್ ಆಗ್ತಾ ಇರೋದು, ಟ್ರೆಂಡಿಗೆ ಬಂದಿರೋದು.
ಮಲೆನಾಡು ಗಿಡ್ಡ ಇದೆ, ಬೇರೆ ಬೇರೆ ಇದೆ. ಹಾಂ
ಆದ್ರೆ ಇದು ಮೂಲ ನಾಟಿ ಹಸು ಅನ್ನೋದು ನಮ್ಮ ತಾತ ಮುತ್ತಾತರೇ ಸಾಕ್ತಿದ್ರಿಂದ ಇವಾಗ ಇದು ಹಳ್ಳಿಕಾರ್ ಅಂತ ಯುವಕರಲ್ಲಿ ಟ್ರೆಂಡ್ ಅಂತ ಬರ್ತಾ ಇರೋದು.
ಹಾಂ,
ಆದ್ರೆ ಇದು ಮೊದ್ಲಿಂದ ಇತ್ತು. ಆದ್ರೆ ಇದ್ರ ನೇಮ್ ಹಳ್ಳಿಕಾರ್ ಅಂತ ಇವಾಗ ಬ್ರ್ಯಾಂಡ್ ಚೇಂಜ್ ಆಗ್ಲಿಲ್ಲ. ಆದ್ರೆ ಅದು ಬ್ರ್ಯಾಂಡ್ ಈ ಲೆಕ್ಕಾಚಾರಕ್ಕೆ ಬಂತು. ಆದ್ರೆ ಇದು ಮೂಲ ನಾಟಿ ಹಸು.
ನಾಟಿ ಹಸು, ನಾಟಿ ಎತ್ತು, ನಾಟಿ ಹೋರಿ.
ಹೌದು, ಹಂಗಾಗಿ ಅದು ನಾಟಿ ಇವಾಗಿಂದೇನಲ್ವಲ್ಲ ಚೇಂಜ್ ಮಾಡೋದಕ್ಕೆ, ಇಲ್ಲ ಯಾರೋ ನೋಡಿ ಕಟ್ತಾ ಇರೋದೇನಲ್ಲ, ಮೂಲದಿಂದ ಬಂದಿರೋದ್ರಿಂದ ನಾಟಿ ಹಸು ಬೆಳೆಸ್ಬೇಕು, ಸಾಕ್ಬೇಕು.
ಹ್ಞೂ ಹ್ಞೂ,
ಅದು ಮನೇಲಿದ್ರೆ ಕಾಯಿಲೆಗಳು ಕಡಿಮೆ.
ಆ ಥರ ಲೆಕ್ಕಾಚಾರ.
ಹೌದು, ಅದ್ರ ಗಾಳಿ ಕುಡಿತಾ ಇದ್ರೆ ಕಾಯಿಲೆ ಕಡಿಮೆ, BP ಶುಗರ್ ಬರಲ್ಲ.
ಸರಿ ಸರಿ, ಆಯಿತು. ಇವಾಗ ನೀವು ಇಲ್ಲಿ ಕಟ್ತಾ ಇದ್ದೀರಾ.
ಹೌದು,
ಈ ದನನ ನೀವು ತರಬೇಕಾದ್ರೆ ಈ ಸುಳಿ ಸುದ್ದ ಎಲ್ಲ ಹೇಗೆ ನೋಡ್ತೀರಾ?
ಸುದ್ದ ಎಲ್ಲ ನಮ್ಮ ತಾತ ಕಲ್ಸ್ಕೊಟ್ಟಿರೋದ್ರಿಂದ ಅದನ್ನ ನೋಡ್ತೀವಿ.
ಓ, ನೀವೇ ನೋಡ್ತೀರಾ? ಓಕೆ, ಹಾಗಾದರೆ ಹಾಗೆ ಬನ್ನಿ ಸ್ನೇಹಿತರೆ. ಈಗ ಹಣೆ ಮೇಲಿರೋ ಸುಳಿ ಕರೆಕ್ಟಾಗಿದೆಯಾ?
ಕರೆಕ್ಟಾಗಿದೆ,
ಕರೆಕ್ಟಾಗಿದೆ. ಯಾವುದೇ ಗುಂಡಿಗೆ ಸುಳಿ, ಕಾಡು ಸುಳಿ ಆ ಥರದ್ದು ಯಾವುದೂ ಇಲ್ಲ.
ಯಾವುದಿಲ್ಲ, ಯಾವುದಿಲ್ಲ,
ಮೋಟ್ ಬಗ್ರಿ ಏನಾರು ಇದೆಯಾ?
ಇಲ್ಲ ಇಲ್ಲ, ಚೆಕ್ ಮಾಡಿದ್ದೀವಿ, ಯಾವುದು ಆ ಥರದ್ದಿಲ್ಲ.
ಏನೂ ಇಲ್ಲ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದರಲ್ಲಿ ಸುಳಿ ಬಂದು ಈ ಜಾಗದಲ್ಲಿದೆ. ಈ ಜಾಗದಲ್ಲಿರೋದ್ರಿಂದ ಕೀಲಿಂದ ಅರ್ಧ ಅಡಿ ಇಟ್ಟರೆ ಮುಂದಕ್ಕೆ ಪಾಸಾಗಿದೆ. ಸೊ ಹಂಗಾಗಿ ಅದ್ರದ್ದು ಕೂಡ ಯಾವುದೇ ತಪ್ಪಿಲ್ಲ. ಪರಕ್ ಸುಳಿ ಕೂಡ ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ ಒಂದು ಸಾರಿ. ಹಂಗಾಗಿ ಯಾವುದೂ ತೊಂದರೆ ಏನಿಲ್ಲ. ಇನ್ನೂ ಬೀಜ ಹೊಡೆದಿಲ್ಲ, ಹಾಗೆ ಬೀಜದ ಮೇಲೆ ಇಟ್ಟಿದ್ದಾರೆ. ಯಾರಾದರೂ ಬಿತ್ತನೆಗಾರು ಪಾಸ್ ಮಾಡ್ಕೊಳ್ಳಿ ಅಥವಾ ಎತ್ತಬೇಕು ಅಂದರೆ ಎತ್ತಾರು.
ಅಲ್ಲ, ಇನ್ನೊಂದು ಏನಂದ್ರೆ ಇದು ಬಸ್ತಿ ಬ್ಲಡ್ ಲೈನಲ್ಲಿ ಇರೋದ್ರಿಂದ ಅದನ್ನ ಹಂಗೆ ಉಳಿಸಿದ್ದೀನಿ, ಬೀಜ ಹೊಡೆಯೋದು ಬೇಡ ಅಂತ.
ಓ ಓಕೆ, ಬಸ್ತಿ ಬ್ಲಡ್ ಲೈನ್ ಅಂತ ನೋಡೋಣ, ಏನೋ ಎಲ್ಲ ಒಂದು ಕಡೆ ಆದರೂ ಆಗಲಿ, ಯಾರಿಗೊಬ್ರಿಗೆ ಚಿಕ್ಕದೋ ದೊಡ್ಡದೋ ಅನ್ನೋದು ಒಂದು ನಿಮ್ಮ ಆಸೆ.
ಹಾಂ, ಹೌದು, ಅದೇ ಯಾರಿಗಾರು ಯೂಸ್ ಅದೇ ಹೌದು. ಹ್ಞೂ,
ಓಕೆ, ನೋಡಿ ಸ್ನೇಹಿತರೆ, ಬಸ್ತಿ ಬ್ರ್ಯಾಂಡ್ ಬಲರಾಮ ಮಗ ಇದು. ಹಾಗಾಗಿ ಇವರು ಕೂಡ ಅದನ್ನು ಬೀಜ ಹೊಡೆಯೋದು ಬೇಡ ಅಂತ ಓವರ್ಲೋಡ್ ಮಾಡಿರೋದ್ರಿಂದ ಕರವಸಿ ಮೋಟ್ ಕಾಣಿಸ್ತದೆ. ಮುಂದಿನ ದಿನಗಳಲ್ಲಿ ತಿಂಡಿನ ಕಡಿಮೆ ಮಾಡಿದ್ರೆ 101% ಇನ್ನೂ ಸ್ವಲ್ಪ ಜಾಸ್ತಿ ಲೆಂತ್ ಕಾಣುತ್ತೆ. ಹಂಗಾಗಿ ಅಣ್ಣ, ಇವಾಗ ನೀವು ಇದನ್ನು ಸಾಕ್ತಾ ಇದ್ದೀರಾ, ನಿಮ್ಮ ತಾತಿರ ಕಾಲದಿಂದ ಮಾಡ್ಕೊಂಬಂದಿರೋ ವೃತ್ತಿ ಅದು, ಅದನ್ನು ಬಿಡಬಾರ್ದು ಅಂತ ಅನ್ನಿಸ್ತಿದೆ.
ಹೌದು ಹೌದು.
ಎಲ್ಲ ಒಂದು ಕಡೆ ಸಿಟಿ ಒಳಗಡೆ ನಾಳೆ ದಿನ ಮಕ್ಳುಗಳೆದ್ದಾಗ ಇದನ್ನು ಮುಂದುವರಿಸ್ತಾರೆ ಅಂತ ಗ್ಯಾರಂಟಿನ?
ಅಲ್ಲ, ಯಾಕೆಂದ್ರೆ ನಮ್ಮನ್ನ ನೋಡ್ತಾ ಇದ್ದೆ ಈಗ ಆಲ್ರೆಡಿ ನನ್ನ ಮಗ ಇದು ಸ್ವಲ್ಪ ಕುಣಿತಾ ಇರೋದ್ರಿಂದ ಬೇಡ ಅಪ್ಪ, ಇದು ಕುಣಿತದೆ, ಇದು ಸ್ವಲ್ಪ ಚಿಕ್ಕದು ಹಿಡ್ಕೊ ಬಾ ಅಂತವನೆ.
ಓ ಹಂಗೆ, ಓ ಆಲ್ರೆಡಿ ಅವನಿಗೂ
ಹಂಗಾಗಿ ಅವನ ಮೈಂಡ್ ಸೆಟ್ಟಲ್ಲೂ ಅದು ಇರುತ್ತೆ, ಇದನ್ನ ನಡ್ಸ್ಕೊಂಡು ಹೋಯ್ತಾರೆ ಅನ್ನೋದು ಒಂದು ಮೈಂಡ್ ಸೆಟ್.
ಆಲ್ರೆಡಿ ಹುಚ್ಚಿಡಿಸ್ಬಿಟ್ಟಿದ್ದೀರಾ
ಯಾಕೆಂದ್ರೆ ಆ ಕರಡಿಲಿ ಬದಲಾಗಿ ಇದ್ರಲ್ಲಿ ಈಗೇನಿದು ಬಸ್ತಿ ಬ್ಲಡ್ ಲೈನ್ ಅಂತ ಹೆಂಗೆ ಹೇಳಿದ್ರಿ, ಅದೇ ಲೆಕ್ಕಾಚಾರದಲ್ಲಿ ರೈತಾಪಿ ಕುಟುಂಬದಿಂದ ಬಂದಿರೋದು, ಅದು ರಕ್ತದಲ್ಲೇ ಇರ್ತದೆ, ಅದು ಕಂಟಿನ್ಯೂ ಆಗುತ್ತೆ.
ಆಗತ್ತೆ.
ಆಗುತ್ತೆ.
ಓಕೆ, ಇದನ್ನು ಈಗ ಏನಾದರೂ ಬೆಲೆ ಅಂತ ನೀವು ಇಂಥ ಬೆಲೆ ಹೇಳ್ತಾ ಇದ್ದೀನಿ ಅಣ್ಣ ಅಂತ ಏನಾರು ಇದೆಯಾ?
ಬೆಲೆ ಅಂತ ಏನು ಹೇಳ್ತಾ ಇಲ್ಲ. ಬಂದು ಕೂತ್ಕೊಂಡು ಮಾತಾಡಿದ್ರೆ, ನಾನೀಗ ನಿಮ್ಮಂಥವ್ರು ಬಂದಾಗ ನಾನೇನು ಇಷ್ಟೇ ಅಂತ ಹೇಳೋದಿಲ್ಲ, ಎಲ್ಲರೂ ಮೆರೆಯುವಂಥ ಒಟ್ಟಿನಲ್ಲಿ ಏನಂದ್ರೆ ಅದು ಇಲ್ಲಿಗಿಂತ ಬೇರೆ ಕಡೆ ಖುಷಿಯಾಗಿರೋ ಜಾಗಕ್ಕೆ ಹೋದ್ರೆ ನಾನೇನು ಇಷ್ಟೇ ಅಂತ ವ್ಯಾಪಾರದಲ್ಲಿ ಏನು ಟೈಟ್ ಮಾಡಲ್ಲ.
ಒಳ್ಳೆ
ಒಟ್ಟಿನಲ್ಲಿ ಅದು ಎಲ್ಲರೂ ಮೆರಿಬೇಕು, ಚೆನ್ನಾಗಿರ್ಬೇಕು. ಈ ಮನೆಗಿಂತ ಇನ್ನು ಮುಂದ್ಲು ಮನೆ ಇನ್ನೂ ಖುಷಿಯಾಗಿರ್ಬೇಕು, ಅದು ಇನ್ನೂ ಚೆನ್ನಾಗಿ ಸಾಕುವಂಥ ಮನೆ ಆದಾಗ ಬಿಟ್ಕೊಡು.
ಚೆನ್ನಾಗಾಗ್ಬೇಕು. ಓಕೆ, ನೋಡಿ ಸ್ನೇಹಿತರೆ, ಅವ್ರ ಆಸೆ ಏನು ಅಂತಂದರೆ ಇದಕ್ಕಿಂತ ಇನ್ನೂ ಒಂದು ಮನೇಲಿ ಎಲ್ಲಾರ ಒಂದು ಕಡೆ ಚೆನ್ನಾಗಿರುತ್ತೆ ಅನ್ನೋದು ಅವ್ರಿಗೆ ತುಂಬ ಖುಷಿ ತರ್ತಾ ಇದೆ. ಅದೇ ರೀತಿ ಏನೀಗ ಬಸ್ತಿ ಬ್ಲಡ್ ಲೈನ್ ಅಂತ ಏನಿದೆಯೋ, ಸೊ ನೋಡ್ತಾ ಇರ್ಬೋದು. ಎಲ್ಲರೂ ಹೇಳ್ತಾರೆ ಬಸ್ತಿ ಬ್ಲಡ್ ಲೈನ್ ಅಂದ ತಕ್ಷಣ ಕಾಲು ಬೆಂಡಿದ್ದು ಬಿಡ್ತವೆ, ಅದಿದ್ದು ಬಿಡ್ತವೆ ಅಂತ. ನೋಡ್ತಾ ಇರ್ಬೋದು, ಬೇಕಾದ್ರೆ ನಾನು ಝೂಮ್ ಕೊಟ್ಟು ತೋರಿಸ್ತಾ ಇದ್ದೀನಿ. ಸೊ ಯಾವುದೇ ಕಾರಣಕ್ಕೂ ಅದು ಹೆಂಗೆ ನಿಂತ್ಕೋಬೇಕೋ ಅಚ್ಚಿನ ಥರ ಹಂಗೆ ನಿಂತ್ಕೊಂಡಿದೆ, ಬೆಲ್ದಚ್ಚ ಥರ. ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಂಗಾಗಿ ಅಣ್ಣ, ಈಗ ಮುಂದಿನ ದಿನಗಳಲ್ಲಿ ಏನು ಇವಾಗ ಹಳ್ಳಿಕಾರ್ ಅನ್ನೋ ಪದ ಇದೆಯೋ ಇದನ್ನು ನೀವು ಯಾವ್ಯಾವ ಜಾತ್ರೆಗಳಿಗೆ ಉಪಯೋಗಿಸ್ಕೋತಾ ಇದ್ದೀರಾ?
ಹೌದು, Hallikar ಮಾಗಡಿಗಂತೂ ಪಕ್ಕ ಮಿಸ್ ಇಲ್ಲ.
ಓಕೆ.
ಕಬ್ಬಾಳ್ ಜಾತ್ರೆ ಅದು ನಶಿಸಿ ಹೋಗ್ತಾ ಇದೆ.
ಹ್ಞೂ
ಆದ್ರೂ ಈ ನಮ್ಮಂಥವ್ರು ನಿಮ್ಮಂಥವ್ರು ಸೇರಿ ಏನೋ ಒಂದು ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ನಡೀತಾ ಇದೆ.
ಹ್ಞೂ ಐನಗುಡಿ.
ಐನಗುಡಿ, ಮಾಗಡಿ
ಈಗ ಅಂದರೆ ಈ ವರ್ಷ ಐನಗುಡಿಗೆ ನೀವು ಬಿಡ್ತೀರಾ?
ಬಿಡ್ತೀನಿ.
100% ನೀವು ಓರಿ ಬಿಡ್ತೀರಾ ಆ ಕಡದಲ್ಲಿ ಆಡಿಸ್ಬೇಕು ಅಂತ.
ಹೌದು, ಐನಗುಡಿ.
ಯಾಕಂದರೆ ಈ ಸತಿ ಕಮಿಟಿ ಬೇರೆ ಇದೆ, ತಿರುಗಿ ಮತ್ತೆ ಎರಡನೇ ಬಾರಿಗೆ ಕಮಿಟಿ ತೀರ್ಮಾನ ಆಗಿದೆ, ಹಂಗಾಗಿ ನೀವು ಬಿಡ್ತೀರಾ.
ಹೌದು ಹೌದು, ಹ್ಞೂ ಹೌದು, ಐನಗುಡಿ, ಮಾಗಡಿ, ಕಬ್ಬಾಳ್.
ಐನಗುಡಿ, ಮಾಗಡಿ, ಅದು ಬಿಟ್ಟರೆ ಕಬ್ಬಾಳು, ಈ ಮೂರು ಜಾತ್ರೆ ಮಾಡ್ತೀರಾ.
ಹೌದು, ಸಿದ್ಧಗಂಗೆ ನಾನು ನೋಡಕ್ ಹೋಗ್ತೀನಿ, ಸಿದ್ಧಗಂಗೆಗೆ ಹೋಗ್ತೀನಿ, ಚುಂಚನಕಟ್ಟೆಗೆ ಹೋಗ್ತೀನಿ, ಆತ ನೋಡಕ್ ಹೋಗ್ತೀನಿ.
ಸಿದ್ಧಗಂಗೆ ಅಲ್ಲೆಲ್ಲ ಹೋಗಲ್ಲ, ಎಲ್ಲ ಕಡೆ ಹೋಗ್ತೀರಾ.
ಆದ್ರೆ ಓರಿ ಹಾಕೋದಾಗ್ಲಿ ಯಾವುದೇ ಪದಾರ್ಥ ಹಾಕೋದು ಕಬ್ಬಾಳು, ಐನಗುಡಿ, ಮಾಗಡಿ.
ಅದರಲ್ಲೂ ಐನಗುಡಿ ನಿಮ್ಗೆ ವಾಕಬಲ್ ಡಿಸ್ಟೆನ್ಸ್ ಆಗಿರೋದ್ರಿಂದ.
ಹೌದು, ಹಂಗಾಗಿ
ಸೊ ನೋಡ್ತಾ ಇರ್ಬೋದು ಸ್ನೇಹಿತರೆ, ಏನಿವತ್ತು ನಾವು ಚನ್ನಪಟ್ಟಣ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ವು. ಆ ಗ್ರಾಮದಲ್ಲಿ ಇವರು ನಮ್ಮ ಬೀರೇಶಣ್ಣ ಅಂತ, ಏನು ಇವತ್ತಿಂದ ನಿನ್ನೆಯಿಂದ ಫ್ರೆಂಡ್ಸ್ ಅಲ್ಲ, ಇವರು ತುಂಬ ಹಳೆಯ ಒಂದು ದೋಸ್ತಿ. ಹಂಗಾಗಿ ಇವತ್ತು ಅವ್ರ ಮನೆಗೆ ಬಂದಾಗ ಅವ್ರ ಮನೇಲಿ ಫಸ್ಟ್ ಒಂದು ಕರು ಇತ್ತು. ಇದಕ್ಕೂ ಮುಂಚೆ ಎತ್ತುಗಳಿಗೆ ನಾನೇ ಕೊಂಬ್ ಮಾಡಿ ಕೊಟ್ಟಿದ್ದೆ, ಕೊಂಬ್ ಮಾಡಿ ಪ್ಯಾಚ್ ಮಾಡಿ ಕೂಡ ಕೊಟ್ಟಿದ್ದೆ. ಅಣ್ಣ, ಅವು ಈಗಲೂ ಇಲ್ಲೇ ಚನ್ನಪಟ್ಟಣ ಇರಬೇಕಲ್ಲ ಅವು
ಇಲ್ಲ, ಅವು ಈಗ ತಿರ್ಗಾ ಹೋದ್ ಸರಿ ಇದಕ್ಕೆ ಹೋದೋ ಹೇಮಗಿರಿಲಿ ಸೇಲ್ ಅದು.
ಹೇಮಗಿರಿಲಿ ಸೇಲ್ ಆದವು.
ಹೌದು,
ಇವ್ರ ಮನೆಯಿಂದ ಒಂದು ಜೊತೆ ಎತ್ಗಳು ಕೂಡ. ಈಗ ಅದಾದಮೇಲೆ ಇನ್ನೊಂದು ಇವ್ರ ಮನೇಲಿ ಓರಿ ಇತ್ತು, ಅದು ಕೂಡ ಮಾಗಡಿಲಿ ನಾವೇ ಮುಂದೆ ಕೂತು ಸೇಲ್ ಮಾಡಿದ್ವಿ.
ಚಿಂತಾಮಣಿಗೆ ಹೋಯ್ತು.
ಇವಾಗ ಅದೇ ರೀತಿಲಿ ಏನು ಬ್ರ್ಯಾಂಡ್ ಮಾಸ್ಟರ್ ಅಂತಲೇ ಹೇಳ್ಬೋದು ನಮ್ಮ ಬಸ್ತಿ ಬಲರಾಮನ್ನ. ಇವತ್ತಿಲ್ಲ, ಆದರೂ ಎಲ್ಲೋ ಒಂದು ಕಡೆ ಅದರ ಒಂದು ಸಂತತಿ ತುಂಬಾ ಇದೆ, ಯಾವುದೋ ಏನು ಹಾಳಾಗಿಲ್ಲ. ಆ ಥರ ಇರೋದ್ರಿಂದ ನಮ್ಮ ಬ್ರ್ಯಾಂಡ್ ಬಸ್ತಿ ಬಲರಾಮನ್ ಮಗ ಇದು. ಇವತ್ತಿವರು ಎಲ್ಲೋ ಒಂದು ಕಡೆ ಬೀಜ ಹೊಡೆಯೋದು ಬೇಡ, ಇದನ್ನು ಮುಂದಿನ ದಿನಗಳಲ್ಲಿ ಯಾರಾದರೂ ಒಂದು ಮಟ್ಟಕ್ಕೆ ತೊಗೊಂಡೋಗ್ಲಿ ಅಂತೇಳಿ ಇಟ್ಕೊಂಡಿದ್ದಾರೆ. ಹಂಗಾಗಿ ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ 101% ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಅಣ್ಣ, ನಿಮ್ಮ ನಂಬರು 8660297935 ಅಂತ ಬೀರೇಶಣ್ಣ ಅಂತ.
8660297935.
ಇಲ್ಲಿ ಚನ್ನಪಟ್ಟಣದಲ್ಲಿ ಇವರೇ ಒಂದು ಲೆಕ್ಕಾಚಾರದಲ್ಲಿ ಹಳ್ಳಿಕಾರ್ ಯೂತ್ ಅಧ್ಯಕ್ಷರು ಅಂತ ಹೇಳ್ಬೋದು ನಾವು. ಯಾಕೆಂದರೆ ಇವರಿಂದನೇ ಇವಾಗ ತುಂಬ ಉಳ್ಕೊಂಡಿರೋದಿಲ್ಲಿ ನಮ್ಮ ಚನ್ನಪಟ್ಟಣ ಸಿಟಿ ಒಳಗಡೆ. ಹಂಗಾಗಿ ಯಾರಿಗಾದ್ರೂ ಬೇಕು ಅಂದರೆ 100% ಬಂದರೆ ಅವ್ರು ಕೊಡ್ತಾರೆ. ಅದೇ ರೀತಿ ಏನು Hallikar Lokesh Farmer ಅನ್ನೋ ಒಂದು ನನ್ನ ಯೂಟ್ಯೂಬ್ ಚಾನಲ್ ಇದೆಯೋ ಅದ್ರ ಮುಖಾಂತರ ಕೊಂಬಾಡ್ ಕೊಡೋದು, ಪ್ರತಿಯೊಂದು ದನಗಳ ಇಂಟರ್ವ್ಯೂ ಕೂಡ ಮಾಡ್ತಾ ಇದ್ದೀನಿ. ನನ್ನ ಕಾನ್ಸೆಪ್ಟ್ ಕೂಡ ತುಂಬಾ ಚೆನ್ನಾಗಿ ಇಟ್ಕೊಂಡೇ ಮಾಡ್ತಾ ಇರೋದು. ರೈತರ ಮನೆಯಿಂದ ರೈತರ ಮನೆಗೆ ಒಂದು ದನ ತಲುಪಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ.
ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ.
ರೈತರಿಗೆ ಅಂದರೆ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ನಡೆಸ್ತಕ್ಕಂಥ ಸರ್ಕಾರ ಅಂತ ಏನು ಹೇಳ್ತಾರೋ ಅದೇ ರೀತಿ ನಾವು ರೈತರಿಂದ ರೈತರಿಗೋಸ್ಕರ ರೈತರಿಗಾಗಿ ನಮ್ಮ ಹಳ್ಳಿಕಾರ್ ಬೆಳಿಬೇಕು. ಯಾಕೆಂದರೆ ಇದು ಇವತ್ತಿನ ನಿನ್ನೆ ಮೊನ್ನೆ ಟ್ರೆಂಡಲ್ಲಿರ್ತಕ್ಕಂಥ ಹಳ್ಳಿಕಾರು. ಇದು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಮೈಸೂರು ಮಹಾರಾಜ ಕಾಲದಲ್ಲೇ ಹಳ್ಳಿಕಾರ್ ಅನ್ನೋದಿತ್ತು. ಅವತ್ತೇ ಇದಕ್ಕೆ ಸೂಜಿ ಮಲ್ಲಿಗೆ ಅಂತ ಹೆಸರಿಟ್ಟು ಹಳ್ಳಿಕಾರ್ ಬ್ರ್ಯಾಂಡ್ ಅಂತೇಳಿ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ದಿನಗಳಲ್ಲಿ ಈಗ ನಮಗೆ ಖುಷಿ ಕೊಡ್ತಾ ಇರೋದು ನಮ್ಮ ಹಳ್ಳಿಕಾರು. ಅದಕ್ಕೋಸ್ಕರ ಇವತ್ತು ನಮ್ಮ ಏನು ನಾಟಿ ದನಗಳು, ನಾಟಿ ಹೋರಿ ಎತ್ತುಗಳು ಅಂತೇಳಿ ಕರಿತಿದ್ವೋ ಅದನ್ನು ಮುಂದಿನ ದಿನಗಳಲ್ಲಿ ನಮ್ಮ ಯುವ ಪೀಳಿಗೆಗೆ ತುಂಬ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮನೆಗೊಂದು ನಾಟಿ ಹಸು ಕಟ್ಟಬೇಕು ಅಂತ ನಾನು ಕೇಳ್ಕೊತೀನಿ ನನ್ನ ಚಾನಲ್ ಮುಖಾಂತರ. ಅದೇ ರೀತಿ ನಮಗೆ ಒಂದು ಎಲ್ಲೋ ಒಂದು ಜಾಗಕ್ಕೆ ಹೋದ್ರೂ ಇವತ್ತಿಗೂ ನಮಗೊಂದು ಪ್ರೀತಿ ವಿಶ್ವಾಸ ಏನಕ್ಕೆ ತೋರಿಸ್ತಿದ್ದಾರೆ ಅಂದರೆ ಇದೇ ಬಸವಣ್ಣ ದೇವರಿಂದ. ನಾನು ಇವತ್ತು ಚೆನ್ನಾಗಿದ್ದೀನಿ, ನಾನು ಹೆಸರು ಮಾಡ್ತಾ ಇದ್ದೀನಿ ಅಂದರೆ ಅದು ಇದರಿಂದ. ಇನ್ನು ಮುಂದೆನೂ ಅಷ್ಟೇ ನಾನು ರೈತರಿಂದ ರೈತರಿಗೋಸ್ಕರ ಹೋಗ್ತಾ ಇರಬೇಕು ದನಗಳು. ಇವತ್ತು ಒಬ್ಬರು ರೈತರ ಮನೇಲಿ ಹುಟ್ಟಿದೆ ಅಂದರೆ ಇನ್ನೊಬ್ರು ರೈತರೇ ಬಂದು ತಗೊಂಡೋಗ್ಬೇಕು. ನಾನು ಯಾವುದೇ ಒಬ್ಬ ದಳ್ಳಾಳಿಗಳ ಮನೇಲಿ ಹೋಗಿ ಇನ್ನೊಬ್ಬರ ಮನೇಲಿ ಹೋಗಿ ನಾನು ವಿಡಿಯೋ ಮಾಡಲ್ಲ. ನಾನು ಮಾಡೋದು ರೈತರ ಮನೇಲೇ, ಡೈರೆಕ್ಟಾಗಿ ರೈತರೇ ಬಂದು ತೊಗೊಂಡು ಹೋಗ್ಬೇಕು. ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ಪ್ರತಿಯೊಬ್ಬರು ಅವ್ರಿಗೆ ಕಾಲ್ ಮಾಡಿ, ಇಲ್ಲ ನನಗಾರು ಬಂದು ಕಾಲ್ ಮಾಡಿದ್ರು ನಾನು ಅವ್ರಿಗೆ ಹೆಲ್ಪ್ ಮಾಡ್ತೀನಿ. ಅದೇ ರೀತಿ ಏನು ನಮ್ಮ ಹಳ್ಳಿಕಾರ್ ಇದೆಯೋ ಅದನ್ನು ಜನ ಇನ್ನು ಮುಂದಕ್ಕೆ ನಶಿಸಿ ಹೋಗ್ತಾ ಇರ್ತಕ್ಕಂಥ ಅಂಚಿನಲ್ಲಿದ್ದಾವೆ ಎಷ್ಟೋ ನಮ್ಮ ದೇಶೀಯ ತಳಿಗಳು, ಅದನ್ನು ಉಳಿಸ್ಬೇಕು ಅಂತ ನಾನು ಇವತ್ತು ಈ ಮೂಲಕ ನಾನು ಕೇಳ್ಕೊತೀನಿ ಅಣ್ಣ. ಹಾಗೆ ಇವತ್ತಿನ ಜನ್ರೇಷನಲ್ಲಿ ಯಾರೂ ದನ ಕಟ್ತಾ ಇಲ್ಲ.
ಹೌದು
ನಿಮ್ಮ ಕಡೆಯಿಂದ ಏನಾದರೂ ಸಂದೇಶ ಕೊಡ್ಬೋದು ಅಂದರೆ ಯಾವ ಥರ? ಇವಾಗ ನೀವೇ ಸಿಟಿ ಒಳಗಡೆ ಕಟ್ಕೊಂಡು ಒಂದು ಹುಲ್ಲಾಕಿ ಒಂದು ಮೆರೆಸ್ತಾ ಇದ್ದೀರಾ ಅಂದರೆ
ಹೌದು. ಅಲ್ಲ, ಇವತ್ತಿನ ಜನ್ರೇಷನಲ್ಲಿ 40-50 ವರ್ಷಕ್ಕೆ, 40 ವರ್ಷ 30 ವರ್ಷಕ್ಕೆ ಶುಗರ್ ಬರ್ತಾ ಇದೆ, BP ಬರ್ತಾ ಇದೆ. ಹಂಗಾಗಿ ಯುವಕರಿಗೆ ಒಂದು ಮೆಸೇಜ್ ಏನು ಹೋಗ್ಬೇಕು ಅಂದರೆ, ಈ ದೇಶಿ ತಳಿ ಉಳಿಸೋದ್ರಿಂದ ಕಾಯಿಲೆಗಳು ಕಡಿಮೆ ಆಗುತ್ತೆ, ಯುವಕರಲ್ಲಿ ಉತ್ಸಾಹ ಮತ್ತು ಅವರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಬೇಕು ಅಂದರೆ ಇಂಥ ತಳಿಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ. ಹೌದಾ?
ನೋಡ್ತಾ ಇರ್ಬೋದು ಸ್ನೇಹಿತರೆ, ಪ್ರತಿಯೊಂದು ಮೂಮೆಂಟು ಕೂಡ ನಾನು ತೋರಿಸಿರ್ತೀನಿ. ಹಾಗಾಗಿ ಆ ಕಡೆಯಿಂದ ಬರೋದು ಕೂಡ ಒಂದು ವಿಡಿಯೋ ಫುಟೇಜ್ ಎತ್ತಿರ್ತೀನಿ. ಯಾರಿಗಾದರೂ ಬೇಕು ಅಂದರೆ ಖುಷಿಯಾಗಿ ಇದು ಮಾಡ್ಬೋದು. ಎಷ್ಟೇ ಆಗಲಿ ಅದರ ಅಪ್ಪನ ಬ್ಲಡ್ ಲೈನು, ಬಸ್ತಿ ಬ್ಲಡ್ ಲೈನು ಯಾವ ಥರ ಅನ್ನೋದನ್ನು ಅದು ಪ್ರೂವ್ ಮಾಡ್ತಾಯಿದೆ. ಹಾಗಾಗಿ.